2024ರ ಕ್ರೋಧಿನಾಮ ಸಂವತ್ಸರದ ಕುಂಭರಾಶಿ. ಕುಂಭರಾಶಿಯವರಿಗೆ ಗುರು ವರ್ಷಾರಂಭದಿಂದ 1/5/2024ರವರೆಗೆ ಮೂರನೇವನಾಗಿ ಅಂದರೆ ಮೇಷರಾಶಿಯಲ್ಲಿದ್ದು, 1/5/2024ರ ನಂತರ ವರ್ಷ ಪೂರ್ತಿ ನಾಲ್ಕನೇ ಸ್ಥಾನ ವೃಷಭ ರಾಶಿಯಲ್ಲಿರುವಂಥವನಾಗ್ತಾನೆ. ಈ ಸಂದರ್ಭದಲ್ಲಿ ಅಂದರೆ ಮೂರನೇ ಸ್ಥಾನದಾಗಿದ್ದಾಗ ಗ್ರಹದಿಂದ ಹೆಚ್ಚು ಫಲವನ್ನು ನಿರೀಕ್ಷಿಸಲಾಗುವುದಿಲ್ಲ. ಇನ್ನು ಮೂರನೆಯವನು ಹಲವಾರು ಆಸೆ ಆಕಾಂಕ್ಷೆಗಳನ್ನು ಒತ್ತಿಟ್ಟುಕೊಳ್ಳುವಂಥದ್ದು ಒಳ್ಳೆಯದು. ಆಸೆ ಆಕಾಂಕ್ಷೆಗಳನ್ನು ಮತ್ತೊಬ್ಬರ ಹತ್ರ ಹೇಳಿದರೆ ಅದು ಆಗದೇ ಇರುವಂಥದ್ದಾಗ್ತದೆ. ಇನ್ನು ಯಾವುದೇ ಕಾರ್ಯ ಮಾಡೋಕ್ಕೆ ಹೋದರೂ ಸಹ ಅಡ್ಡಿ ಆತಂಕಗಳು ಜಾಸ್ತಿ ನಿರ್ಮಾಣ ಆಗ್ತದೆ. ವೃತ್ತಿಯಲ್ಲಿ ನಿಷ್ಠೆಯಿಂದ ಕಾರ್ಯನಿರ್ವಹಿಸುವಂಥದ್ದು ಮರಿಬೇಡಿ. ಇನ್ನು ಉದ್ದಿಮೆದಾರಿಕೆ, ಉದ್ದಿಮೆ ಸರ್ವೇ ಕಾರ್ಯವನ್ನು ಎಚ್ಚರಿಕೆಯಿಂದ ನಿರ್ವಹಿಸುವಂಥದ್ದು ಒಳ್ಳೆಯದು. ಕುರುಡು ನಂಬಿಕೆಯಿಂದ ಕಾರ್ಯ ನಿರ್ವಹಿಸಿದರೆ ಆಸ್ತಿಯಲ್ಲಿ ಅಪಾರ ಹಾನಿ ಉಂಟಾಗುವಂಥ ಸಂಭವಗಳು ಜಾಸ್ತಿ ಆಗ್ತದೆ. ಆರ್ಥಿಕ ಸಂಪತ್ತಿಗೆ ಧಕ್ಕೆ ಉಂಟಾಗುವಂಥದ್ದಾಗ್ತದೆ. ಅನಾವಶ್ಯಕವಾಗಿರ್ತಕ್ಕಂಥ ನಿಂದನೆಗಳು ಉಂಟಾಗುವಂಥದ್ದು ಜಾಸ್ತಿ. ಧೃತಿಗೆಡದೆ ಸದೃಢರಾಗಿ, ಇಲ್ಲದಿದ್ದರೆ ಮಾನಸಿಕ ವ್ಯಥೆ ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆರೋಗ್ಯವನ್ನು ಅಲಕ್ಷಿಸದೆ ವಿಪರೀತ ತೊಂದರೆಗೊಳಗೀಡಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಏನು ಸ್ವಲ್ಪ ಆರೋಗ್ಯ ತಪ್ಪಿತು ಅಂದರೆ, ಒಂಚೂರು ವ್ಯತಿರಿಕ್ತ ಆಯಿತು ಅಂದರೆ ಆಗಿಂದಾಗ ಆಸ್ಪತ್ರೆಗೆ ತೋರಿಸುವಂಥದ್ದು ಮರಿಬೇಡಿ. ಎಲ್ಲ ವೈರಿಗಳು ನಿಮ್ಮ ಉಷಿ ಮಿತ್ರತ್ವ ಬಯಸುವ ಸಾಧ್ಯತೆ ಹೆಚ್ಚು. ಮನೆಯಲ್ಲಿ ಮಡದಿ ಮಕ್ಕಳೊಡನೆ ತೊಂದರೆಗಳು. ಹಾಗಾಗಿ ಎಂಥದ್ದೇ ಸಮಸ್ಯೆಗಳು ಬಂದರೆ ಸಮಜಾಯಿಸಿಕೊಂಡು ಸಂಸಾರ ಮಾಡುವುದರಿಂದ ಸಂಸಾರ ಸಮತೋಲನವಾಗಿರುವಂಥದ್ದಾಗ್ತದೆ. ಇನ್ನು ಶನಿದೇವ, ಶನಿ ಜನ್ಮಸ್ಥಾನದಲ್ಲಿದ್ದು ವರ್ಷ ಪೂರ್ತಿ ಕುಂಭರಾಶಿಯಲ್ಲೇ ಇರುವುದರಿಂದ ಉದ್ಯಮದಲ್ಲಿ ಪ್ರಗತಿ ಅಷ್ಟಕ್ಕಷ್ಟೇ. ಮಿತ್ರರಿಂದ ಬರುವ ಹೊಸ ಯೋಜನೆಗಳು ನಿಮ್ಮಿಂದ ನಿರಾಕರಣೆ ಉಂಟಾಗುವಂಥದ್ದಾಗ್ತದೆ. ನೌಕರಿದಾರರಿಗೆ ಬಡ್ತಿ ಯೋಗ ಕಡಿಮೆ ಇದ್ದು ಅಂದರೆ ಅಂದ್ಕೊಂಡಂತಹ ಜಾಗಕ್ಕೆ ಬಡ್ತಿ ಸಿಗದೇ ಇರುವಂಥದ್ದಾಗ್ತದೆ. ಲಾಭವನ್ನು ಹೆಚ್ಚು ನಿರೀಕ್ಷೆಗೆ ಹೋಗಬೇಡಿ. ಏನೇ ವ್ಯಾಪಾರ ಮಾಡಿದರೂ ಸಹ ಎಷ್ಟು ಬರುತ್ತೆ ಅಷ್ಟು ಲಾಭವನ್ನು ತೆಗೆದುಕೊಂಡು ವ್ಯಾಪಾರ ಮಾಡುವಂಥದ್ದು ಒಳ್ಳೆಯದು. ಇಲ್ಲ ಜಾಸ್ತಿ ಲಾಭ ಬರುತ್ತಂತ ಹೆಚ್ಚಿಗೆ ರೇಟ್ ಹೇಳಿದರೆ ಅಂದರೆ ನಿಮ್ಮನ್ನು ಬಿಟ್ಟು ಪಕ್ಕದವರ ಹತ್ರ ತೆಗೆದುಕೊಂಡು ಸಾಮಾನು ಹೋಗ್ತಾರೆ. ಇನ್ನು ಕೆಲವೊಂದು ಸುಳ್ಳು ಭರವಸೆಗಳು, ಸುಳ್ಳಿನ ಸರಮಾಲೆಗಳನ್ನು ಹಾಕ್ಕೊಂಡು ಸುಳ್ಳು ಹೇಳಿ ಅದನ್ನು ನಂಬಿಸುವಂಥದ್ದು ಈ ವಾರ ಸುಳ್ಳಿನ ಭರವಸೆಯನ್ನು ನಂಬಿಸುವಂಥದ್ದು ಈ ವರ್ಷ ಮಾಡೋಕ್ಕೆ ಹೋಗಬೇಡಿ. ಸುಮ್ಮನೆ ಹಣವ್ಯಯ ಹೆಚ್ಚಾಗ್ತದೆ. ಮಹಿಳೆಯರಿಂದ ಆರಂಭಿಕ ತೊಂದರೆಗಳು, ಇನ್ನು ವಿಶೇಷವಾಗಿ ಪರಸ್ತ್ರೀಯಿಂದ ದೂರ ಇದ್ದಷ್ಟು ಒಳ್ಳೆಯದು. ಈ ಸಂದರ್ಭ ಪರಸ್ತ್ರೀಯಿಂದ ದುಃಖಕ್ಕೀಡಾಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ನಿಮ್ಮ ಅಲ್ಪ ಮಟ್ಟಿನ ಬುದ್ಧಿಯಿಂದ ಏನಾದರೂ ಹೊಸ ಕೆಲಸ ಮಾಡೋಕ್ಕೋಗಿ ಸಿಗಾಕೊಳ್ಳುವಂಥದ್ದು ಜಾಸ್ತಿ ಆಗ್ತದೆ. ಹೆಚ್ಚು ಲಾಭವನ್ನು ನಿರೀಕ್ಷಿಸದೆ ನೀವಾಯಿತು ನಿಮ್ಮ ಕೆಲಸ ಆಯಿತು ಮಾಡ್ಕೊಂಡಿರ್ತಕ್ಕಂಥದ್ದು ಒಳ್ಳೆಯದು. ಇನ್ನು ವಿಶೇಷವಾಗಿ ರಾಹು ಎರಡನೇ ಸ್ಥಾನದಲ್ಲಿ ಅಂದರೆ ಮೀನರಾಶಿಯಲ್ಲಿದ್ದು ರಾಹುವಿನಿಂದ ತಕ್ಕ ಮಟ್ಟಿಗೆ ಉತ್ತಮ ಫಲವನ್ನು ನೀಡುವಂಥವನಾಗ್ತಾನೆ.
ಧಾರ್ಮಿಕ ಕಾರ್ಯದಲ್ಲಿ ಆಸಕ್ತಿಯನ್ನು ತೋರುವಂಥವರಾಗ್ತೀರಿ. ಸರ್ವ ಕಾರ್ಯಗಳು ಸೇವೆಯಿಂದ ನಿಮಗೆ ಒಂಚೂರು ಶತ್ರುಗಳು ದೂರಾಗುವಿಕೆ, ಸಜ್ಜನರ ಸಹವಾಸ ಉಂಟಾಗುವಿಕೆ ಪ್ರಾಪ್ತಿಯಾಗುವಂಥದ್ದಾಗ್ತದೆ. ಮಂಗಳ ವರ್ಷಾರಂಭದಿಂದ 23/4/2024ರವರೆಗೆ ಒಂದನೆಯವನು ಕುಂಭರಾಶಿಯಲ್ಲಿದ್ದು, ಅಲ್ಲಿಂದ 1/6/2024 ಎರಡನೆಯವನು ಮೀನ ರಾಶಿಯಲ್ಲಿದ್ದು, 12/7/2024 ಮೂರನೆಯವನು ಮೇಷ ರಾಶಿಯವನಾಗಿದ್ದು, ನಂತರ ನಾಲ್ಕನೇ ಸ್ಥಾನ ವೃಷಭ ರಾಶಿಗೆ ಬರುವುದರಿಂದ ಶನಿ ಮತ್ತು ಮಂಗಳ ಇಬ್ಬರು ಜನ್ಮಸ್ಥರಾಗಿ ಬಂದ ಸಮಯದಲ್ಲಿ ಹಿರಿಯರು ಅಥವಾ ಅಧಿಕಾರಿಗಳು ಬಹು ಜಾಗ್ರತೆಯಿಂದ ಇರಬೇಕು. ಅಧಿಕಾರಿಗಳು ಕೆಳಮಟ್ಟದ ಮನಸ್ಥಿತಿಯನ್ನು ಇಟ್ಟುಕೊಂಡು ಕಾರ್ಯವನ್ನು ಮಾಡಕ್ಕೆ ಹೋದ್ರೆ ಅಂದರೆ ತೊಂದರೆಗೀಡಾಗುವಂಥ ಜಾಸ್ತಿ ಇರ್ತದೆ. ಇಲ್ಲದಿದ್ದರೆ ನಿಮಗೆ ತೊಂದರೆಗಳು ಕಟ್ಟಿಟ್ಟ ಬುತ್ತಿ. ಕಿರಿಯರೊಂದಿಗೆ ಅಗೌರವ ಮಾಡಿ ಮಾತನಾಡಕ್ಕೆ ಹೋದ್ರಿ ಅಂದರೆ ನಿಮ್ಮ ಗೌರವಕ್ಕೆ ಧಕ್ಕೆ ಉಂಟಾಗ್ತದೆ. ಗುರು ಶನಿ ಮಂಗಳ ಜಪ ಮಾಡುವಂಥದ್ದು ಬಹಳಷ್ಟು ಒಳ್ಳೆಯದು. ಕುಂಭರಾಶಿಯ ಸ್ತ್ರೀಯರು ನಿಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲವನ್ನ ಈ ವರ್ಷ ಅದುಮಿಟ್ಟುಕೊಳ್ಳುವಂಥದ್ದು ಒಳ್ಳೆಯದು. ಅಂದರೆ ಮುಂದೂಡುವಂಥದ್ದು ಇನ್ನೂ ಒಳ್ಳೆಯದು. ವಿದ್ಯಾಭ್ಯಾಸ ಮಾಡೋದ ಕಡೆ ಮನಸ್ಸು ವಾಲದೇ ಇರುವಂಥದ್ದಾಗ್ತದೆ. ಸಾಧ್ಯ ಆದಷ್ಟು ಫೋನ್ ಮತ್ತು ಟಿವಿಯಿಂದ ದೂರ ಇದ್ದಷ್ಟು ಒಳ್ಳೆಯದು. ಮನಸ್ಸು ನಾನಾ ರೀತಿ ಚಿಂತೆಗಳು, ತಂಟೆ, ತಕರಾರುಗಳು ಬರುವಂಥದ್ದಾಗ್ತದೆ. ಏನೇ ಆಲೋಚನೆಗಳು ಪ್ರಾರಂಭ ಆಗಿ ಅದರ ಬಗ್ಗೆನೇ ಬಹಳಷ್ಟು ದೀರ್ಘವಾಗಿ ಆಲೋಚನೆ ಮಾಡೋಕೆ ಹೋಗ್ತೀರಿ, ಅದರಿಂದ ದೂರ ಇದ್ದಷ್ಟು ಒಳ್ಳೆಯದು. ಒಟ್ಟಿನಲ್ಲಿ ಈ ವರ್ಷ ಗುರುಬಲವಿಲ್ಲ, ಶನಿ ನಿಮಗೆ ಆಶ್ರಯದಾತನಾಗಿರ್ತಾನೆ. ಒಟ್ಟು 8 ಶುಭ ಫಲ. ಚೈತ್ರ ಮಾಸ 3, 8, 13ನೇ ತಿಥಿಗಳು ಗುರುವಾರ ಆರಾಧ್ಯ ನಕ್ಷತ್ರ ನಿಮಗೆ ಘಾತಕವಾಗಿರ್ತಕ್ಕಂಥವುಗಳು. ಇನ್ನು ವಿಶೇಷವಾಗಿ ಕುಂಭರಾಶಿಯವರು ಎಚ್ಚರಿಕೆ ವಹಿಸಿಕೊಂಡು ವ್ಯವಹಾರ ಮಾಡ್ರಿ. ಗುರು ಜಪ, ಶನಿ ಜಪ ಮಾಡೋದ್ರಿಂದ ಉತ್ತಮವಾಗಿರ್ತಕ್ಕಂಥ ಫಲವನ್ನು ಅನುಭವಿಸುವಂಥವರಾಗ್ತೀರಿ.